19 ವರ್ಷದ ಹುಡುಗಿ, 29 ವರ್ಷದ ಹುಡುಗ ಪರಸ್ಪರ ಪ್ರೀತಿಸಿ ಮನೆಯಿಂದ ಪರಾರಿ. ಪ್ರೀತಿಸಿದ ಹುಡುಗನೊಂದಿಗೆ ಮನೆ ಬಿಟ್ಟು ಪರಾರಿಯಾದ ಹುಡುಗಿ. ನನ್ನ ಮಗಳು ನಮ್ಮ ಪಾಲಿಗೆ ಸತ್ತಳೆಂದು ತಿಥಿ ಮಾಡಿ ಊರಿಗೆ ಊಟ ಹಾಕಿಸಿದ ನೊಂದ ತಂದೆ. ನಾಗರಾಳ ಗ್ರಾಮದಲ್ಲಿ ಹೆತ್ತ ಮಗಳಿಗೆ ಶ್ರಾದ್ದ ಮಾಡಿ ಕರುಳ ಬಳ್ಳಿ ಸಂಬಂಧ ಕತ್ತರಿಸಿಕೊಂಡ ತಂದೆ. ಬೆಳಗಾವಿ ಜಿಲ್ಲೆಯ ರಾಯಬಾಗ ತಾಲೂಕಿನ ನಾಗರಾಳ ಗ್ರಾಮದಲ್ಲಿ ನಡೆದಿದೆ. ಸುಷ್ಮಿತಾ ಶಿವಗೌಡ ಪಾಟೀಲ್ ಎಂಬಾಕೆ ಪ್ರೀತಿಸಿದ ಹುಡುಗನೊಂದಿಗೆ ಪರಾರಿಯಾಗಿದ್ಲು. ಅದೇ ಗ್ರಾಮದ ವಿಠಲ್ ಬಸ್ತವಾಡಿ ಎಂಬ ಯುವಕನೊಂದಿಗೆ ಪರಾರಿಯಾಗಿದ್ದ ಸುಷ್ಮಿತಾ. ವಿಠಲ್ ಬಸ್ತವಾಡ್ ತಹಸೀಲ್ದಾರ್ ಕಚೇರಿಯಲ್ಲಿ ಗ್ರಾಮ ಸೇವಕನಾಗಿ ಕಾರ್ಯನಿರ್ವಹಿಸ್ತಾ ಇದ್ದ. ಸುಷ್ಮಿತಾ ತಂದೆಗೆ ನಾಲ್ಕು ಜನ ಹೆಣ್ಣು ಮಕ್ಕಳು, ಇವಳು ಕೊನೆಯವಳಾಗಿದ್ಲು. ಮನೆತನದ ಸಂಸ್ಕಾರ ಮುರಿದು ಮಗಳು ಓಡಿ ಹೋಗಿದ್ರಿಂದ ಮನೆ ನೊಂದಿರೋ ಶಿವಗೌಡ ಪಾಟೀಲ್ ಮೊದಲಿಗೆ ರಾಯಬಾಗ ಪೊಲೀಸ್ ಸ್ಟೇಷನ್ನಲ್ಲಿ ಮಿಸ್ಸಿಂಗ್ ಕಂಪ್ಲೇಂಟ್ ಕೊಟ್ಟಿದ್ದ ಶಿವಗೌಡ. ಬಂಧು ಬಳಗ ಸೇರಿದಂತೆ ಸಂಬಂಧಿಕರನ್ನು ಕರೆಸಿ ಭರ್ಜರಿ ಭೋಜನ ಹಾಕಿಸಿದ ನೊಂದ ತಂದೆ ಶಿವಗೌಡ. ರಾಯಬಾಗ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಘಟನೆ ನಡೆದಿದೆ.
ಆಗ ಸಾಯಕ್ ಕೂತಿರ್ತಾರ, ಸಾಯ್ತರ ಪಾಡ್ತಾರ.
ನಿಮ್ಮ ಹೆಸರು ಸರ್?
ಶಿವಗೌಡ.
ಇವತ್ತು ಊರಿಗೆಲ್ಲ ಊಟ ಹಾಕ್ಸಿರ ಅನ್ನುವಂಥ ಸುದ್ದಿ ನಮಗೂ ಕೂಡ ಬಂತು. ಯಾವ ಕಾರಣ ಸರಿ?
ಅದ ನಮ್ದು ಸಂಸ್ಕಾರ ಬಿಟ್ಟ ಬೇರೆ ಮನೆ ತನಕ ಕೆಡಕು ಮಾಡಿ ನಮ್ಮ ಮನಸ್ಸು ನೋವು ಭಾಳ ಆಕಿ.
ಹಾಂ ರೀ.
ಅದರ ಕಾರಣಕ್ಕಾಗಿ ಯಾಕೆ ನಮ್ಮ ಪಾಲಿಗೆ ನಮ್ಮ ಮನೆಗೆ ತೀರ್ಕೊಂಡ್ರು ಅಂತ ಹೇಳಿ ಊಟಕ್ಕೆ ಹಾಕಿಸಿದ್ವಿ.
ಎಂದು ನಡೆದಂಥ ಘಟನೆ ಸರ್ ಇದು?
ನೀನು 9 10 ಇದಲ್ಲ, ನೀನು 9 ತಾರೀಕು.
ಹ್ಞೂ, 9 ಗಂಟೆ. ನೀವೇನಾದರೂ ಸ್ಥಳೀಯ ಕಂಪ್ಲೇಂಟ್ಸು ಅದು ಇದು ಏನಾದರೂ ಕೊಟ್ರಿ?
ಹಾಂ. ಏನಿಲ್ಲ.
ಮಿಸ್ಸಿಂಗ್ ಆಗೈತೆ ಅಂತ.
ಹಾಂ, ಮಿಸ್ಸಿಂಗ್ ಆಯ್ತು, ಕಂಪ್ಲೇಂಟ್ ಮಾಡಿದ್ದು.
ಹ್ಞೂ.
ಅವ್ರಿಗೆ ಹೇಳಿ ಇದನ್ನು ಮುಗಿಸ್ತೇವೆ ನಾವು ಮಾಡಿ ಅಂತ ಹೇಳಿ ಹೇಳಿ ಮುಗಿಸಿದೆವು.
ಹ್ಞೂ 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 ಅವ್ರು ಏನಾದರೂ ಏನು ಸರ್ಚಿಂಗ್ ಮಾಡ್ತೀವಿ ಅಂತ ಏನು ಹೇಳಿಲ್ಲ?
ಏನಿಲ್ಲ.
ಪೊಲೀಸ್ನವ್ರು ಏನು ಹೇಳಿಲ್ಲ?
ಇಲ್ಲ, ಗೊತ್ತೈತ್ರಿ ಅವ್ರಿಗೆ.
ಅವ್ರು ಡಿಗ್ರಿ ಮಾಡಿ ಅದನ್ನು ಕೋರ್ಟ್ನ್ಯಾಗ ಮುಗಿಸೋದು ಮಾಡಿದ್ರು.
ಹಾಂ ಹಾಂ.
ನಮ್ಮ ಮನೆಗೆ ಸಂಬಂಧಪಟ್ಟಕ್ಕೆ ಅಲ್ಲ ಅಂತ ಹೇಳಿ, ನಾಲ್ಕು ಮಂದಿ ಮಕ್ಕಳು ಮೂರ ಮಂದಿ, ನಾಲ್ಕನೇದಕ್ಕೆ ಅಲ್ಲ ಅಂತ ಹೇಳಿ,
ಹಾಂ ರೀ. ಹ್ಞೂ ಹ್ಞೂ.
ನಮಗೆ ಸಂಬಂಧ ಇಲ್ಲ ಅಂತ ಹೇಳಿ.
ಅಂದರೆ ಟೋಟಲ್ ನಿಮಗೆ ನಾಲ್ಕು ಜನ ಮಕ್ಕಳು?
ಹಾಂ.
ಹೆಣ್ಮಕ್ಳು ನಾಲ್ಕು.
ಕೆ ನಾಲ್ಕನೇದಕ್ಕೆ.
ಹ್ಞೂ ಹ್ಞೂ. ಗಂಡು ಮಕ್ಕಳು ಎಷ್ಟು ಜನ ರೀ?
ಯಾರಿಲ್ಲ.
ಹೆಣ್ಮಕ್ಳು ಮೂರು ಜನ, ನಾಲ್ಕು ಜನ.
ಒಬ್ಬ ತೀರ್ಕೊಂಡಿದ್ರಿ.
ಹ್ಞೂ ಹ್ಞೂ.
ಅದು ಹೊಲಸ ಕೆಲಸ ಮಾಡಿ ವಯಸ್ಸಾದ ಕಾಲಕ್ಕಿಂತದ್ದು ಮಾಡಲಿ ಅಂತ ಹೇಳಿ.
ಹ್ಞೂ ರೀ. ಈ ಥರ ಹೆಣ್ಮಕ್ಳಿಗೆ ಸರ್, ಈಗಿನ ಇದ್ರೊಳಗೆ ನೀವೇನು ಹೇಳಕ್ಕೆ ಇಷ್ಟಪಡ್ತೀರಿ?
ಏನ್ರಿ?
ಬೇರೆ ಹೆಣ್ಮಕ್ಳಿಗೆ ಈ
ಬೇರೆ
ಹಾಂ.
ಮೂಲಕ ನೀವೇನು ಹೇಳಕ್ಕೆ ಇಷ್ಟಪಡ್ತೀರಿ ಸರ್?
ಅಂದ್ರೆ ಇದೊಂದು ಸಂದೇಶ.
ಸಂಸ್ಕಾರದ ಕಾಮಕ ಪದ್ಧತಿ ಮಾಡಿ ಗಂಡ ಮಾಡ್ಕೊಂಡು ಅವ್ರ ಮನೆಗೆ ಹೋಗಿ ಪ್ರಪಂಚ ಮಾಡಿ ಒಂದು ಸ್ವಲ್ಪ ಜೀವನದಾಗ ಏನೈತಿ ಅನ್ನೋದನ್ನ ನೋಡ್ಕೊಂಡು ಹೋಗ್ಬೇಕಂತೇಳಿ ಇದಕ್ಕೆ ಬಂದ ಇದನ್ನು ಮಾಡ್ಲತ್ತ ಹೇಳಿ ತಾಪ ಅಷ್ಟಲ್ಲ.